ವಸತಿ ಉದ್ದೇಶಕ್ಕೆ ಅನುಮತಿ ಪಡೆದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಿದ ಖತರ್ನಾಕ್ ಮಾಲೀಕ. ನಗರ ಪಾಲಿಕೆಯಿಂದ ಮಂಜೂರಾದ ನಕ್ಷೆಯಂತೆ ಕಟ್ಟಡ ನಿರ್ಮಿಸದೆ ಪಾಲಿಕೆ ಆದೇಶ ಉಲ್ಲಂಘನೆ. ಮೈಸೂರಿನ ಕೆಆರ್ ಮೊಹಲ್ಲಾದ ಚಾಮುಂಡಿಪುರಂನಲ್ಲಿ ಅನಧಿಕೃತ ಕಟ್ಟಡಕ್ಕೆ ಅಧಿಕಾರಿಗಳಿಂದಲೇ ಅಸ್ತು. ಅನಧಿಕೃತ ಕಟ್ಟಡದಲ್ಲಿ ಅಕ್ರಮವಾಗಿ ಮೂರನೇ ಅಂತಸ್ತನ್ನು ನಿರ್ಮಿಸಿದ ಕಟ್ಟಡ ಮಾಲೀಕ ಸುನಿಲ್ ಕುಮಾರ್ ಅಗರ್ವಾಲ್. ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ನಿರ್ಲಕ್ಷ್ಯದಿಂದ ನಲುಗಿದ ಸಾರ್ವಜನಿಕರು ಕ್ರಮ ವಹಿಸಲು ಹಿಂದೇಟು. ಅನಧಿಕೃತ ಕಟ್ಟಡ ನೋಡಿಯೂ ಮೌನವಾಗಿದ್ಯಾಕೆ ನಗರ ಪಾಲಿಕೆ ಆಯುಕ್ತರು? ಪಾಲಿಕೆ ವಿರುದ್ಧ ಸಿಡಿದೆದ್ದ ಸಾರ್ವಜನಿಕರು. ಅಕ್ರಮವಾಗಿ ಮೂರನೇ ಅಂತಸ್ತು ನಿರ್ಮಿಸಿದ ಗಾಂಚಲಿ ಮಾಲೀಕನಿಂದ ಘನ ನ್ಯಾಯಾಲಯದ ಹೆಸರು ದುರ್ಬಳಕೆ. ಮೈಸೂರು ನಗರ ಪಾಲಿಕೆಯಿಂದ ವಸತಿ ನಿವೇಶನಕ್ಕೆ ಅನುಮತಿ ಪಡೆದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ನಿರ್ಮಿಸಿದ್ದಾನೆ ಖತರ್ನಾಕ್ ಮಾಲೀಕ. ಯಾರಿಗೂ ತಿಳಿಸದೆ, ಅನುಮತಿಯನ್ನು ಪಡೆಯದೆ ವಾಣಿಜ್ಯ ಕಟ್ಟಡ ನಿರ್ಮಿಸಿ ಸೆಟ್ ಬ್ಯಾಕ್ ಬಿಡದೆ ಸ್ಥಳೀಯ ನಿವಾಸಿಗಳಿಗೆ ಸಿಗಬೇಕಿದ್ದ ಗಾಳಿ ಬೆಳಕಿಗೆ ಅಡ್ಡಿಯಾಗಿದ್ದಾನೆ ದಗಲ್ಬಾಜಿ ಮಾಲೀಕ ಸುನಿಲ್ ಕುಮಾರ್ ಅಗರ್ವಾಲ್. ಅನಧಿಕೃತ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಡದಲ್ಲಿ ಯಾವುದೇ ಅನುಮತಿ ಪಡೆಯದೆ ಅಕ್ರಮವಾಗಿ ಮೂರನೇ ಅಂತಸ್ತು ನಿರ್ಮಿಸಿ ಸೆಟ್ ಬ್ಯಾಕ್ ಬಿಡದೆ ಪ್ರಶ್ನಿಸಿದ ಸ್ಥಳೀಯರ ಮಾತನ್ನು ನಿರ್ಲಕ್ಷಿಸಿ ತನ್ನದೇ ಗಾಂಚಲಿ ಆಟ ಆಡಿದ್ದಾನೆ. ಈ ವಿಚಾರವಾಗಿ ಸ್ಥಳೀಯರು ಪಾಲಿಕೆಗೆ ದೂರು ನೀಡಿದ್ದಾರೆ. ಸ್ಥಳ ಪರಿಶೀಲನೆ ನಡೆಸಿದ ನಗರ ಪಾಲಿಕೆ ವಲಯ ಆಯುಕ್ತರು ಅಂತಿಮ ನೋಟಿಸ್ ನೀಡಿದ್ರೂ ಕ್ಯಾರೆ ಎನ್ನದ ಕಟ್ಟಡದ ಮಾಲೀಕ ತನ್ನ ಕೆಲಸಗಳನ್ನು ಮುಂದುವರೆಸಿ ಪಾಲಿಕೆ ನೋಟಿಸ್ ವಿರುದ್ಧ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಿದ್ದಾನೆ. ಪಾಲಿಕೆ ವಿರುದ್ಧ ಇರುವ ದಾವೆಯನ್ನು ತಿರುಚಿ ನ್ಯಾಯಾಲಯ ಕಟ್ಟಡ ನಿರ್ಮಿಸಲು ಅನುಮತಿ ನೀಡಿದೆ ಎಂದು ಬುರುಡೆ ಬಿಟ್ಟ ಪಾಲಿಕೆ ಅಧಿಕಾರಿಗಳನ್ನ ಯಾಮಾರಿಸಿದ್ದಾನೆ ಖತರ್ನಾಕ್ ಮಾಲೀಕ. ಅನಧಿಕೃತ ಕಟ್ಟಡ ನಿರ್ಮಾಣವಾಗುತ್ತಿದ್ರೂ ನೋಡಿಯೂ ನೋಡದಂತೆ ಜಾಣ ಮೌನ ವಹಿಸಿದ್ದಾರೆ ನಗರ ಪಾಲಿಕೆ ಅಧಿಕಾರಿಗಳು. ಮೈಸೂರಿನ ಚಾಮುಂಡಿಪುರಂ ನಗರದ ಹೃದಯ ಭಾಗ. ಇಲ್ಲೇ ಅಕ್ರಮಗಳನ್ನು ಗುರುತಿಸದ ಅಧಿಕಾರಿಗಳು ಹೊರಗಿನ ಪ್ರದೇಶದಲ್ಲಿನ ಅನಧಿಕೃತ ಅಕ್ರಮಗಳ ವಿರುದ್ಧ ಕ್ರಮ ವಹಿಸ್ತಾರಾ ಎಂಬುದು ಅಲ್ಲಿನ ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಮೈಸೂರಿನ ಚಾಮುಂಡಿಪುರಂ ವೃತ್ತದ ಬಳಿ ಜೆ ಎಲ್ ಬಿ ರೋಡ್ ಅಂತೀವಿ, ಆ ಸರ್ಕಲ್ ಹತ್ರನೇ ಒಂದು ಎಡಭಾಗದಲ್ಲಿ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಹೇಳ್ತಾ ಇದೆ. ಸೊ ಅಲ್ಲಿ ನಾವು ಒಂದು ಮರದ ಕೊಂಬೆ ಕಟ್ ಮಾಡ್ತಿರ್ಬೇಕಾದ್ರೆ ನಾವು ಹೋಗಿ ವಿಚಾರಣೆ ಮಾಡಿದಾಗ ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಆ ಬಿಲ್ಡಿಂಗು ವಲಯ ಕಚೇರಿ ಒಂದು, ಮಹಾನಗರ ಪಾಲಿಕೆ ವಲಯ ಕಚೇರಿ ಒಂದಕ್ಕೆ ಸಂಬಂಧಪಡುತ್ತೆ. ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಗೆ ನಾವು ವಿಚಾರಣೆ ಮಾಡಿದಾಗ ಅವ್ರು ಏನೂ ಸರಿಯಾಗಿ ಉತ್ತರ ಕೊಟ್ಟಿಲ್ಲ, ಸ್ಥಳಕ್ಕೆ ಬರ್ತೀವಿ ಅಂತ ಹೇಳಿದ್ರು. ದಿನದಿಂದ ದಿನಕ್ಕೆ ಕಟ್ಟಡ ಬೆಳ್ಕೊಂಡೋಯ್ತು. ಆಮೇಲೆ ನಂತರ ನಮಗೆ ವಿಚಾರ ಗೊತ್ತಾಯಿತು, ಅವರು ವಾಣಿಜ್ಯ ಸಂಕೀರ್ಣನ ಕಟ್ತಾ ಇದ್ದಾರೆ, ಅಂದರೆ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಅವರು ಅಲ್ಲಿಗೆ ವಲಯ ಕಚೇರಿಯಿಂದ ಪರವಾನಗಿ ತೊಗೊಂಡಿರೋದು ವಸತಿ ಪ್ರದೇಶಕ್ಕೆ, ಅಂದರೆ ಮನೆ ಕಟ್ಟೋದಕ್ಕೆ ಅಂತ ಅವ್ರು ತೊಗೊಂಡಿದ್ದಾರೆ.
ಅಲ್ಲಿ ನೋಡಿದ್ರೆ ವಾಣಿಜ್ಯ ಎರಡು ಒಂದು ತಪ್ಪಾಗಿದೆ. ಎರಡನೇದೇನಾಗಿದೆ, ಸುತ್ತ ಸೆಟ್ ಬ್ಯಾಕ್ ಬಿಡಬೇಕು, ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಕೊಟ್ಕೊಂಡು ಸೆಟ್ ಬ್ಯಾಕ್ ಬಿಡ್ದಂಗೆ ಅದನ್ನು ಕಟ್ಟುತ್ತಾ ಇದ್ದಾರೆ. ಮೂರನೇದಾಗಿ ಮೆಟ್ಲು ಕೂಡ ಫುಟ್ಪಾತಿಗೆ ಬಂದಿದೆ, ಮತ್ತು ಅಲ್ಲಿ ದೊಡ್ಡ ಮೋರಿ ಹೋಗಿದೆ, ಆ ಮೋರಿ ಕೂಡ ಅವರು ಒತ್ತಲಿಸ್ಕೊಂಡು ಅದ್ರ ಮೇಲೆ ಕಾಂಕ್ರೀಟ್ ಹಾಕಿದ್ದಾರೆ. ನಾಲ್ಕನೇ ತಪ್ಪೇನಾಗಿದೆ ಅಂದರೆ, ಒಂದು R M R M U ಅಂತ ಏನೋ ಇದು ವಿದ್ಯುತ್ ಶಕ್ತಿ ಮಂಡಳಿಯಿಂದ ಯಾವುದೋ ಒಂದು ಹೈ ಟೆನ್ಷನ್ಗೆ ಅವ್ರಿಗೆ ವಿದ್ಯುತ್ ಶಕ್ತಿ ಪೂರೈಸೋದಕ್ಕೆ ಒಂದು ಕೊಡ್ತಾರೆ. ಅದನ್ನು ಅವರ ಬಿಲ್ಡಿಂಗ್ ಪಕ್ಕದಲ್ಲಿ ಇಡಬೇಕಾದ್ರೆ ಅದು ಅವ್ರ ಬಿಲ್ಡಿಂಗ್ ಪಕ್ಕದಲ್ಲಿ ಬರುತ್ತೆ ಅಂತ ಫುಟ್ಪಾತಲ್ಲಿ ಇಟ್ಟಿದ್ದಾರೆ. ನಾಲ್ಕೈದು ತಪ್ಪುಗಳನ್ನ ಮಾಡಿದ್ರು ವಲಯ ಕಚೇರಿ ಇಂಜಿನಿಯರ್ ಇರ್ಬೋದು, ಆಯುಕ್ತರಿರ್ಬೋದು, ಏನು ಮಾಡ್ತಾ ಇದ್ದಾರೆ ನಮಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಯಾರು ಅಲ್ಲಿ ಕಟ್ಟಡ ಕಟ್ಟುತ್ತಿರೋರ ಹತ್ರ ಪ್ಲ್ಯಾನ್ ಕೇಳಿದ್ರೆ ಕೈಯಲ್ಲಿ ಪ್ಲ್ಯಾನ್ ಇಟ್ಕೊಂಡಿರಲ್ಲ.
ವಸತಿ ಪ್ರದೇಶದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವ ಕಮರ್ಷಿಯಲ್ ಕಾಂಪ್ಲೆಕ್ಸ್ನಲ್ಲಿ ಬಟ್ಟೆ ಅಂಗಡಿ ತೆರೆಯಲು ಬಾಡಿಗೆದಾರರು ಸಿದ್ಧರಾಗ್ತಿದ್ದಾರೆ. ಇದನ್ನು ತಡೆಯಲು ಅಧಿಕಾರಿಗಳು ಸಿದ್ಧರಿಲ್ಲ. ಸಾರ್ವಜನಿಕರ ಗಲಾಟೆಯಿಂದ ಸ್ಥಳಕ್ಕೆ ಬಂದ ಪಾಲಿಕೆ ಅಧಿಕಾರಿಗಳು ಯಾವುದೇ ದಾಖಲೆಗಳನ್ನ ತರದೆ ಮಾವನ ಮನೆಗೆ ಅಳಿಯ ಬಂದಂತೆ ಬಂದಿದ್ದಾರೆ. ಅಸಲಿಗೆ ಇವರುಗಳು ಯಾರು ಕಟ್ಟಡ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಲು ಸಿದ್ಧರಿಲ್ಲ. ಇದು ಯಾಕೆ ಎಂದು ತಿಳಿಯುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರ ಪಾಲಿಕೆ ಆಯುಕ್ತರು ದಿವ್ಯ ಮೌನಕ್ಕೆ ಶರಣಾಗಿದ್ದು, ಕಟ್ಟಡಕ್ಕೆ ಇವರ ಕೃಪಾಕಟಾಕ್ಷ ಇರಬಹುದೆಂದು ತಿಳಿಸಿದ್ದಾರೆ ಸ್ಥಳೀಯ ನಿವಾಸಿಗಳು.